ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
Karnataka Rakshana Vedike ತಾಲೂಕು ಘಟಕ ಸೇಡಂನಿಂದ ಸೇಡಂ ತಾಲೂಕಿನಾದ್ಯಂತ nyayabeleangadiಗಳಿಗೆ ಸರಿಯಾದ ರೀತಿ ಅಕ್ಕಿ ವಿತರಣೆ ಮಾಡಬೇಕು, ಎಲ್ಲ ಕಾರ್ಡುದಾರರಿಗೆ ಪ್ರತಿ ತಿಂಗಳು ಸಮಯಕ್ಕೆ ಸರಿಯಾಗಿ ಹಣ ಜಮಾಯಿಸುವ ಬಗ್ಗೆ ಇಂದು ಚರ್ಚೆಯನ್ನು ನಡೆಸಲಾಯಿತು. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಸೇಡಂ ತಾಲೂಕಿನಲ್ಲಿರುವ ಹಳ್ಳಿಗಳಿಗೆ ಸುಮಾರು ಐದಾರು ತಿಂಗಳಿನಿಂದ nyayabeleangadiಗಳಿಗೆ ಸರಿಯಾದ ರೀತಿ ಅಕ್ಕಿ ವಿತರಣೆ ಆಗ್ತಿಲ್ಲ. ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಕಾರ್ಡುದಾರರು ಅಥವಾ ಕುಟುಂಬಗಳು ಅಕ್ಕಿ ಇಲ್ಲದೆ ವಂಚಿತರಾಗ್ತಿದ್ದಾರೆ. nyayabeleangadiಯ ಮಾಲೀಕರಿಗೆ ಕೇಳಿದ್ರೆ ತಾಲೂಕಿನ ಗೋದಾಮಿನಿಂದ ಸರಿಯಾದ ರೀತಿ ನಮಗೆ ಬೇಕಾದಷ್ಟು ಅಕ್ಕಿ ಕಳಿಸ್ತಿಲ್ಲ ಅಂತ ಹೇಳ್ತಾರೆ. ಕೂಲಿ ಕಾರ್ಮಿಕರು, ನಿರ್ಗತಿಕರು, ಬಡವರು ಹಳ್ಳಿಯಿಂದ ತೆಲಂಗಾಣ, ಆಂಧ್ರಪ್ರದೇಶ, ಮಹಾರಾಷ್ಟ್ರಕ್ಕೆ ಕೆಲಸ ಮಾಡಲು ಹೋಗಿರ್ತಾರೆ. ಅವರು ಮರಳಿ ಬರುವುದರೊಳಗೆ ಹಳ್ಳಿಯಲ್ಲಿ ಅಥವಾ nyayabeleangadiಯಲ್ಲಿ ಸಂಪೂರ್ಣ ಅಕ್ಕಿ ಮುಗಿದು ಹೋಗಿರುತ್ತೆ. ಹೀಗಾದ್ರೆ ಬಡವರ ಪಾಡೇನು?
ಸುಮಾರು ಐದಾರು ತಿಂಗಳಿನಿಂದ nyayabeleangadiಗಳಿಗೆ ಸರಿಯಾದ ರೀತಿ ಅಕ್ಕಿ ವಿತರಣೆ ಆಗಿರುವುದಿಲ್ಲ. ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಕಾರ್ಡ್ದಾರರು ಅಥವಾ ಕುಟುಂಬಗಳು ಅಕ್ಕಿ ಇಲ್ಲದ ವಂಚಿತರಾಗಿದ್ದಾರೆ.
ಇದಲ್ಲದೆ ಕೆಲವು ಕಾರ್ಡುದಾರರಿಗೆ ಪ್ರತಿ ತಿಂಗಳು ಸರ್ಕಾರ ಕೊಡುತ್ತಿರುವ ಹಣ ಕೂಡ ಜಮಾ ಆಗ್ತಿಲ್ಲ. ಎಷ್ಟೋ ದಿನಗಳಿಂದ ಈ ಸಮಸ್ಯೆಯ ಬಗ್ಗೆ ಕಾರ್ಡುದಾರರು ಅಲೆದಾಡ್ತಾ ಇದ್ರೂ ಪ್ರಯೋಜನವಾಗ್ತಿಲ್ಲ. ಆದ್ರಿಂದ ಸಂಬಂಧಪಟ್ಟ ಇಲಾಖೆ ಸೂಕ್ತ ಕ್ರಮ ಕೈಗೊಂಡು ಪ್ರತಿ ತಿಂಗಳು ಎಲ್ಲಾ ಕಾರ್ಡುದಾರರಿಗೆ ಅಕ್ಕಿ ಮತ್ತು ಹಣವನ್ನ ಒಂದು ವಾರದೊಳಗೆ ಜಮಾ ಮಾಡಿ ಸೂಕ್ತ ಕ್ರಮ ಕೈಗೊಳ್ಳದಿದ್ರೆ ಕಾರ್ಡುದಾರರ ಜೊತೆಯಲ್ಲಿ ಉಗ್ರ ಹೋರಾಟ ಮಾಡ್ತೇವೆ ಎಂದು ಸಮಸ್ತ ಸೇಡಂ ತಾಲೂಕಿನ ಕರ್ನಾಟಕ ರಕ್ಷಣಾ ವೇದಿಕೆಯ ಸೇಡಂನ ಮುಖಂಡರು ಮನವಿಯನ್ನ ಮಾಡಿಕೊಂಡರು. ವರದಿ Basavalingappa N Kaba, news twenty six Kannada, Sedam.
ಮಾನ್ಯ ತಾಲೂಕಾ ದಂಡಾಧಿಕಾರಿಗಳು ಸೇಡಂರವರ ಮುಖಾಂತರ ಮಾನ್ಯರೇ, ಸೇಡಂ ತಾಲೂಕಿನಾದ್ಯಂತ nyayabeleangadiಗಳಿಗೆ ಸರಿಯಾದ ರೀತಿ ಅಕ್ಕಿ ವಿತರಣೆ ಮಾಡಬೇಕು. ಎಲ್ಲ ಕಾರ್ಡ್ದಾರರಿಗೆ ಪ್ರತಿ ತಿಂಗಳು ಸಮಯದ ಅನುಸಾರವಾಗಿ ಹಣ ಜಮಾಯಿಸುವ ಕುರಿತು ಮಾನ್ಯರೇ, karnataka ಘನವೆತ್ತ karnataka ಸರ್ಕಾರ ಈಗಾಗಲೇ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ತಮ್ಮಲ್ಲಿ ಅರಿಕೆ ಮಾಡಿಕೊಳ್ಳುವುದೇನೆಂದರೆ, ಸೇಡಂ ತಾಲೂಕಿನಲ್ಲಿರುವ ಹಳ್ಳಿಗಳ ಹಳ್ಳಿಗಳಿಗೆ ಸುಮಾರು ಐದಾರು ತಿಂಗಳಿನಿಂದ nyayabeleangadiಗಳಿಗೆ ಸರಿಯಾದ ರೀತಿ ಅಕ್ಕಿ ವಿತರಣೆ ಆಗಿರುವುದಿಲ್ಲ. ಪ್ರತಿ ತಿಂಗಳು ಹತ್ತರಿಂದ ಹದಿನೈದು ಕಾರ್ಡ್ದಾರರು ಅಥವಾ ಕುಟುಂಬಗಳು ಅಕ್ಕಿ ಇಲ್ಲದ ವಂಚಿತರಾಗಿದ್ದಾರೆ. nyayabeleangadiಯ ಮಾಲೀಕರಿಗೆ ಕೇಳಿದರೆ ತಾಲೂಕಿನ ಗೋದಾಮಿನಿಂದ ಸರಿಯಾದ ರೀತಿ ನಮಗೆ ಬೇಕಾದಷ್ಟು ಅಕ್ಕಿ ಕಳಿಸಿರುವುದಿಲ್ಲವೆಂದು ಹೇಳುತ್ತಾರೆ. ಕೂಲಿ ಕಾರ್ಮಿಕರು, ನಿರ್ಗತ ನಿರ್ಗತಿಕರು, ಬಡವರು ಹಳ್ಳಿಯಿಂದ ತೆಲಂಗಾಣ, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಕೆಲಸ ಕೆಲಸ ಮಾಡಲು ಹೋಗಿರ್ತಾರೆ. ಅವರು ಮರಳಿ ಬರುವುದರೊಳಗಾಗಿ ಹಳ್ಳಿಯಲ್ಲಿ ಅಥವಾ nyayabeleangadiಯಲ್ಲಿ ಸಂಪೂರ್ಣ ಅಕ್ಕಿ ಮುಗಿದು ಹೋಗಿರ್ತವೆ. ಹೀಗಾದರೆ ಬಡವರ ಪಾಡೇನು? ಇದು ಅಲ್ಲದೆ ಕೆಲವು ದಾರ ಕಾರ್ಡುದಾರರಿಗೆ ಪ್ರತಿ ತಿಂಗಳು ಸರ್ಕಾರದಿಂದ ಕೊಡುವ ಅಕ್ಕಿ ಹಣ ಇಲ್ಲಿಯವರೆಗೆ ಜಮಾ ಆಗಿರುವುದಿಲ್ಲ. ಕಾರ್ಡುದಾರರು ಆ ಕಾರ್ಡನ್ನು ಹಿಡಿದುಕೊಂಡು ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯಕ್ಕೆ ಮತ್ತು ಇನ್ನಿತರ ಕಾರ್ಯಾಲಯಗಳಿಗೆ ಅಲೆದಾಡಿ ಸುಸ್ತಾಗಿದ್ದಾರೆ. ಈ ಸಮಸ್ಯೆಗಳ ಬಗ್ಗೆ ಪ್ರಯೋಜನ ಇಲ್ಲದಂತಾಗಿದೆ. ಆದ್ದರಿಂದ ಸಂಬಂಧಪಟ್ಟ ಇಲಾಖೆಗೆ ಸೂಕ್ತ ಕ್ರಮ ಕೈಗೊಂಡು ಪ್ರತಿ ತಿಂಗಳು ಎಲ್ಲ ಕಾರ್ಡುದಾರರಿಗೆ ಅಕ್ಕಿ ಮತ್ತು ಹಣ ಒಂದು ವಾರದೊಳಗೆ ಜಮಾ ಮಾಡಬೇಕು. ಒಂದು ವಾರದೊಳಗೆ ಜಮಾ ಮಾಡದಿದ್ದರೆ ಕಾರ್ಡುದಾರರ ಸಮೇತ ಉಗ್ರ ಹೋರಾಟ ಮಾಡಿ ರಸ್ತೆಗಿಳಿಯುತ್ತೇವೆಂದು ಈ ಮನವಿಯನ್ನ ಕೊಡ್ತಾ ಇದ್ದಾರೆ. ಇಲ್ಲಿರ್ತಕ್ಕಂಥ ಮಾನ್ಯ ಆಹಾರ ನಾಗರಿಕ ಸರಬರಾಜು ಇನ್ಸ್ಪೆಕ್ಟರ್ ಅವರು ಸರಿಯಾದ ರೀತಿ ನಮ್ಮ ನಾಗರಿಕರಿಗೆ ಸ್ಪಂದನೆ ನೀಡಿರುವುದಿಲ್ಲ. ಇದರ ಬಗ್ಗೆ ಮಾನ್ಯ ಬಸವರಾಜ್ ಬೆಣ್ಣೆಸೂರು ಸರ್ ಜೊತೆಗೆ ನಾವು ಮನವಿ ಕೊಟ್ಟಿದ್ದೀವಿ, ಅವರ ಗಮನಕ್ಕೂ ಇದೆ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.